ಪಹಲ್ಗಾಮ್ನಲ್ಲಿ ನಡೆದ ಉಗ್ರರ ದಾಳಿಯ ಹಿನ್ನೆಲೆ ಶ್ರೀನಗರದಿಂದ ಬೆಂಗಳೂರಿನ ದೇವನಹಳ್ಳಿಯ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಆಗಮಿಸಿದ ವಿಶೇಷ ವಿಮಾನ ನೂರ ಎಪ್ಪತ್ತೆಂಟು ಜನ ಕನ್ನಡಿಗರನ್ನ ಹೊತ್ತು ತಂದ ವಿಶೇಷ ಇಂಡಿಗೋ ವಿಮಾನ ಕನ್ನಡಿಗರ ರಕ್ಷಣೆಗೆ ನೇಮಿಸಿದ ಕರ್ನಾಟಕ ಸರ್ಕಾರದ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಜೊತೆ ಹೊರಗಡೆಗೆ ಆಗಮಿಸಿದ್ದಾರೆ ಈ ಸಂದರ್ಭದಲ್ಲಿ ಸಚಿವ ಸಂತೋಷ್ ಲಾಡ್ ಅವರು ವಿಮಾನದಿಂದ ಇಳಿದು ಬಂದ ತಕ್ಷಣ ಮಾಧ್ಯಮದವರೊಂದಿಗೆ ಮಾತನಾಡಿದ್ದಾರೆ ಪ್ರವಾಸದಿಂದ ವಾಪಸ್ ಸೇದಿದ ಮಹಿಳೆಯೊಬ್ಬರು ಕೂಡ ಮಾಧ್ಯಮಕ್ಕೆ ಪ್ರತಿಕ್ರಿಯೆ ನೀಡಿದ್ದಾರೆ ಬಹುತೇಕ ಸುಮಾರು ನೈಂಟಿ ನೈಂಟಿ ಫೈವ್ ಪರ್ಸೆಂಟ್ ಸಕ್ಸಸ್ಫುಲ್ ಆಗಿದೆ ಕನ್ನಡಿಗರನ್ನ ತಂದಿದ್ದೇವೆ ಇನ್ನ ಕೆಲವರು ಜಮ್ಮು ಇದ್ದಾರೆ ಕಟ್ರದಲ್ಲಿ ಅವರಿಗೆ ನಾವು ಮಾರ್ಗದರ್ಶನವನ್ನು ಕೊಟ್ಟಿದ್ದೇವೆ ಅಲ್ಲಿ ಲೋಕಲ್ ಅಧಿಕಾರಿಗಳ ಚರ್ಚೆ ಮಾಡಿ ಅಲ್ಲಿ ಏನು ಲೋಕಲ್ ಇನ್ಸ್ಟ್ರಕ್ಷನ್ಸ್ ಇರ್ತದೆ ಸೇಫ್ಟಿಯನ್ನ ಗಮನ ತಗೊಂಡು ಅವರಲ್ಲಿಂದ ಅವ್ರ ಪ್ಲಾನ್ ಗಳನ್ನ ಮಾಡ್ಕೊಳ್ಳಿ ಅಂತ ಹೇಳಿದಿವಿ ಆದ್ರೆ ನಮಗೇನು ಮ್ಯಾಂಡೇಟ್ ಇತ್ತು ವಿಶೇಷವಾಗಿ ನಾವು ಶ್ರೀನಗರಿಗೆ ಹೋಗ್ಬೇಕು ಶ್ರೀನಗರಲ್ಲಿ ಇರ್ತಕ್ಕಂತ ಕನ್ನಡಿಗರಲ್ಲಿ ವಿಶೇಷವಾಗಿದ್ದಾರೆ ಯಾರು ಸಿಲುಕಿದ್ರಿ ಈ ಒಂದು ವ್ಯವಸ್ಥೆಯಲ್ಲಿ ಅವರೆಲ್ಲರನ್ನ ಸುರಕ್ಷಿತವಾಗಿ ಕರೆತರ ಕರೆತರಬೇಕಂತ ಸನ್ಮಾನ್ಯ ಮುಖ್ಯಮಂತ್ರಿ ಅವರು ನಮಗೆ ತಾಕೀತನ್ನು ಕೊಟ್ಟಿದ್ರು ಆ ಕೆಲಸವನ್ನು ನಾನು ಮಾಡಿದ್ರೆ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ಅಮಿತ್ ಅವರನ್ನ ಭೇಟಿ ಮಾಡಿದ್ರಿ ಯಾವ ರೀತಿ ಪರಿಸ್ಥಿತಿ ಇತ್ತು ಸಿಚುವೇಶನ್ ಹೇಗಿತ್ತು ತಾವು ಹೋದಂತ ಸಂದರ್ಭದಲ್ಲಿ ಅಂತ ಆ ಪರಿಸ್ಥಿತಿ ಹೇಳಕ್ ಆಗುದಿಲ್ಲ ಅದು ಯಾವ್ದು ಮಾತನಾಗಿ ಹೇಳ್ತಕ್ಕಂತ ಪರಿಸ್ಥಿತಿನೇ ಅಲ್ಲ ಅದು ಇದು ನನ್ನ ಜೀವನದಲ್ಲಿ ಈ ರೆಸ್ಕ್ಯೂ ಆಪರೇಷನ್ ಬೇರೆ ನಾನಂತೂ ನೇರವಾಗಿ ನೋಡಲಿದ್ರು ಕೇಳಿದ್ದೇನೆ ಕಥೆನ ಕೆಲವಾರು ಜಾಗದಲ್ಲಿ ನೋಡಿದ್ದೇನೆ ಹಾರಿಬಲ್ ಇರತಕ್ಕಂತ ಎಕ್ಸ್ಪೀರಿಯೆನ್ಸ್ ಜನರು ಯಾರನ್ನ ಬಹಳ ಹತ್ತಿರ ನೋಡಿದ್ದಾರೆ ಇದನ್ನ ನಿಜಕ್ಕೂ ಆ ವಿಶೇಷವಾಗಿ ಕೆಲವು ಹೆಣ್ಮಕ್ಳು ಅವರು ಅವ್ರ ಹೊಡೆದ ಸಂದರ್ಭದಲ್ಲಿ ಧೈರ್ಯ ಏನಿದೆ ಬಹುತೇಕ ಈ ದೇಶದ ಹೆಣ್ಮಕ್ಳು ಮಾತ್ರ ಈ ರೀತಿ ಮಾತನಾಡಬಹುದಂತ ಮಾತನ್ನ ಈ ಸಂದರ್ಭಕ್ಕೆ ಸೆಕ್ಯೂರಿಟಿ ಲ್ಯಾಬ್ಸ್ ಇಂಟೆಲಿಜೆನ್ಸ್ ಲ್ಯಾಬ್ಸ್ ಬಗ್ಗೆ ಈಗ ಸದ್ಯಕ್ಕೆ ಮಾತನಾಡಿದ್ ಬೇಡ ನೋಡ್ರಿ ನಾವಿಲ್ಲಿ ಯಾವ ರಾಜಕೀಯವಾಗಿ ಹೋಗುದಿಲ್ಲ ಸನ್ಮಾನ್ಯ ಮುಖ್ಯಮಂತ್ರಿ ಅವರು ಕೊಟ್ಟಿರ್ತಕ್ಕಂಥದ್ದು ಒಂದೇ ಒಂದ್ ಟಾರ್ಗೆಟ್ ಇತ್ತು ಎಲ್ಲಾ ಕನ್ನಡಿಗರು ಸುರಕ್ಷಿತವಾಗಿ ಬರ್ಬೇಕು ಬಹುತೇಕ ನಮ್ಗೆ ಇರ್ತಕ್ಕಂಥ ಸಂಪರ್ಕದಲ್ಲಿ ಇರ್ತಕ್ಕಂಥ ಸುಮಾರು ನೂರ ತೊಂಬತ್ತಕ್ಕೂ ಇನ್ನೂರು ಕನ್ನಡಿಗರು ನಮ್ಮ ಶ್ರೀನಗರ್ ನಲ್ಲಿ ಏನಿದ್ರು ನಮ್ಮ ಜೊತೆ ನೂರ ಎಪ್ಪತ್ತು ಏಳು ಜನ ಬಂದಿದ್ದಾರೆ ಇನ್ನು ಹದಿಮೂರು ಜನ ಕೆಲವರು ಇವತ್ತು ಸಾಯಂಕಾಲ ಫ್ಲೈಟ್ ನಲ್ಲಿ ಬರ್ತಾ ಇದ್ದಾರೆ ಕೆಲವರು ನಾಳೆ ಫ್ಲೈಟ್ಗೆ ಬುಕ್ ಆಗಿದೆ ಅಲ್ಲಿ ಸೊ ಖಂಡಿತವಾಗ್ಲೂ ಇದು ನಮ್ಮ ಏನೋ ಒಂದು ನಮ್ಮ ಪ್ರಯತ್ನ ಇತ್ತು ಎಲ್ಲ ಕನ್ನಡಿಗರಲ್ಲಿ ಕರ್ಕೊಂಡ್ ಬರೋದು ನಾವು ಯಶಸ್ವಂತ ಈ ಸಂದರ್ಭಕ್ಕೆ ಯಾವ ರೀತಿ ವ್ಯವಸ್ಥೆ ಮಾಡಿದೀರಿ ಅಂತ ಅಲ್ಲ ನಾವು ಅವ್ರಿಗೆ ಫ್ಲೈಟ್ಸ್ ಬುಕ್ ಆಗಿದೆ ಅವರು ಸ್ವತಃ ಬುಕ್ ಮಾಡ್ಕೊಂಡಿದ್ದಾರೆ ಸೊ ಬಹುತೇಕ ನಮ್ಗೆ ಯಾರು ಸಂಪರ್ಕದಲ್ಲಿದ್ರು ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ಬರ್ತಾರೆ ಪಾಕಿಸ್ತಾನ ಅವರಿಗೆ ನಾವು ಇಡೀ ಭಾರತ ದೇಶ ಯಾವ ರೀತಿ ಉತ್ತರ ಕೊಡ್ಬೇಕು ಯಾವ ರೀತಿ ಉತ್ತರ ಕೊಡ್ಬೇಕಂತ ಹೇಳಿ ಕೇಂದ್ರ ಸರ್ಕಾರ ಆಗಿರ್ಲಿ ಇಡೀ ರಾಜ್ಯದ ಇಡೀ ದೇಶದ ಜನರು ಯಾವ ನಿಟ್ಟಿನಲ್ಲಿ ಯೋಚನೆ ಅಂತ ಇಡೀ ದೇಶಕ್ಕೆ ಗೊತ್ತಾಗಿದೆ ಅದಕ್ಕೆ ತಕ್ಕವಾದಂತ ರಿಪ್ಲೈ ನಮ್ಮ ಭಾರತ ಸರ್ಕಾರ ನಮ್ಮ ಭಾರತ ದೇಶ ಕೊಡ್ತಂತ ಈ ಸಂದರ್ಭದಲ್ಲಿ ಕೂಡ ಸರ್ ನಮ್ಮ ಸಂಪರ್ಕಗಳು ಸಂಪರ್ಕ ಕನ್ನಡಿಗರ ಇಲ್ಲ ಬಹಳ ಜನ ಕಮ್ಮಿ ಆಗಿದ್ದಾರೆ ಬಹುತೇಕ ಕಮ್ಮಿ ಆಗಿದೆ ನಾವು ಮ್ಯಾಪಿಂಗ್ ಮಾಡಿ ಬಹುತೇಕ ಎಲ್ಲರಿಗೆ ಮಾತನಾಡಿದೀವಿ ಅಂತ ನಾವು ಭಾವಿಸ್ತಾ ಸರ್ ಒಂದಷ್ಟು ಖಾಸಗಿ ಟೂರಿಸ್ಟ್ ಯೋಜನೆ ಕಡೆ ಹೋಗಿದ್ರು ಅವರು ಯಾವ ರೀತಿ ಅವರು ಸಂಪರ್ಕದಲ್ಲಿದ್ದಾರೆ ಅವರು ಅವ್ರನ್ನೇ ಕಟ್ಕೊಂಡ್ ಬಂದಿರ್ತಕ್ಕಂಥದ್ದು ಕೆಲವ್ರು ಯಾರು ಇಪ್ಪತ್ತು ಜನ ಮೂವತ್ತು ಜನ ನಲ್ವತ್ತು ಜನ ಹೋಗಿದ್ರು

ಹೋಗಿದ್ದಲ್ಲಿ ಶ್ರೀನಗರ್ ಹೋಗಿದ್ದು ನಾವು ಪಹಲ್ಗಾಮ್ ಹೋಗೋದಿತ್ತು ಮೊನ್ನೆ ನ್ಯೂಸ್ ಬಂತು ಪೆಹಲ್ಗಾಮ್ ಅಲ್ಲಿ ಆಗಿದೆ ಅಂದ್ಬಿಟ್ಟು ನಾವ್ ಅವಾಗ ಗೋಲ್ಗ ಪೆಹಲ್ಗಾಮ್ ಹೋಗೋದಿತ್ತಲ್ಲ ಕ್ಯಾನ್ಸಲ್ ಮಾಡ್ಕೊಂಡು ಈ ಕಡೆ ರಿಟರ್ನ್ ಬಂದ್ವಿ ತುಂಬಾ ಭಯ ಆಯ್ತು ಆಯ್ತಲ್ಲ ಇನ್ಸಿಡೆಂಟ್ ಎಲ್ಲ ನೋಡ್ಬಿಟ್ಟು ನಾವು ಟೋಟಲ್ ಇಪ್ಪತ್ನಾಲ್ಕ ಜನ ಇಪ್ಪತ್ನಾಲ್ಕ ಇಪ್ಪತ್ತೈದ್ ಜನ ಹೋಗಿದ್ವಿ ಆದ್ರೆ ಆ ಜನ ಇನ್ನು ಉಳಿದರೆಲ್ಲ ಪೂನಾ ಇಂದ ಬಂದಿದ್ರು ಹೌದು ನಮ್ಗೆ ಅದು ಇನ್ಸಿಡೆಂಟ್ ಆದ ತಕ್ಷಣ ಭಯ ಆಯ್ತು ಫ್ಲೈಟ್ಸ್ ಎಲ್ಲ ನೋಡಿದ್ವಿ ಸಿಗ್ಲಿಲ್ಲ ನಮ್ಗೆ ಆಮೇಲೆ ಹೆಲ್ಪ್ ಮಾಡ್ತಾ ಅಂತ ಗೊತ್ತಾಯ್ತು ಅವ್ರಿಗೆ ಕಾಲ್ ಮಾಡಿದ್ವಿ ಅವ್ರು ನಾವ್ ಹೋಟೆಲ್ ಗೆ ಬಂದ್ಬಿಟ್ಟು ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗೋ ವ್ಯವಸ್ಥೆ ಮಾಡ್ತೀನಿ ಅಂದ್ಬಿಟ್ಟು ನಮ್ಗೆ ಇಲ್ಲಿ ಕರ್ಕೊಂಡ್ ಮಾಡಿದ್ವಿ ಇಲ್ಲ ಇಲ್ಲ ನಾವು ಪೆಹಲ್ಗಾಮ ಇರ್ಲಿಲ್ಲ ಆಕ್ಚುಲಿ ಅಲ್ಲಿಗೆ ಹೋಗ್ಬೇಕು ಅಂತ ನೆಕ್ಸ್ಟ್ ಡೇ ಪ್ಲಾನ್ ಇತ್ತು ಎಲ್ಲರೂ ನಾವು ಕ್ಯಾನ್ಸಲ್ ಮಾಡ್ಕೊಂಡ್ವಿ ಆ ಇನ್ಸಿಡೆಂಟ್ ಆದ್ಮೇಲೆ ಅಲ್ಲಿಗೆ ಹೋಗೋಕೆ ನಮಗೂ ಇಷ್ಟ ಇಲ್ಲ ಬಟ್ ನಾ ಹೇಳೋದು ಇಷ್ಟೇ ಕಾಶ್ಮೇರ್ ಹೋಗೋದ್ ಬೇಡ ಅದು ನಮ್ದು ಆಗೋ ತನಕ ನಾವ್ ಅಲ್ಲಿಗೆ ಹೋಗೋದ್ ಬೇಡವೇ ಬೇಡ ಅಲ್ಲಿ ಅಂತ ಅದೇನು ಇಲ್ಲ ಅಂತಾನೆ ಅಂತ ಹೇಳ್ತಾ ಇರೋದು ನಾವ್ ಹೋಗಿ ತಪ್ಪು ಮಾಡಿದ್ವಿ ಅಂತ ನಮ್ಗೆ ದೊಡ್ಡ ಎಕ್ಸ್ಪೀರಿಯನ್ಸ್ ಆಗಿದೆ ಬೇಡ ಯಾರು ಹೋಗ್ಬೇಡಿ ಅಂತ ಹೇಳ್ಕೊಳೋದು